ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಸೈನಿಕರ ಪೋಷಾಕನ್ನು ಮಾತ್ರ ಧರಿಸಿರಲಿಲ್ಲ, ಸಮವಸ್ತ್ರವನ್ನು. ಅದನ್ನು ಬಿಟ್ಟರೆ ಬಾಕಿ ಎಲ್ಲ ಒಬ್ಬ ಯೋಧನ ಭಾಷಣ ಹೇಗಿರಬೇಕು, ಯೋಧನ ಮಾತುಗಳು ಹೇಗಿರಬೇಕು, ಅಷ್ಟು ಪರಾಕ್ರಮದಿಂದ ಕೂಡಿದಂಥ, ಅಂಥ ಆತ್ಮವಿಶ್ವಾಸದಿಂದ ಕೂಡಿದಂಥ, ಅಂಥ ಸಾರ್ಥಕ್ಯವನ್ನು ಸ್ಫುರಿಸುವಂಥ ಭಾಷಣವನ್ನು ನರೇಂದ್ರ ಮೋದಿ ನಿನ್ನೆ ಸಂಜೆ ಮಾಡಿದರು. ನಿನ್ನೆ ಸಂಜೆ ಇದ್ದಕ್ಕಿದ್ದ ಹಾಗೆ ಒಂದು ಸಂದೇಶ ಎಲ್ಲ ಕಡೆ ಏನು, ರಾತ್ರಿ ಎಂಟು ಗಂಟೆಗೆ ನರೇಂದ್ರ ಮೋದಿಯವರ ಭಾಷಣ ದೇಶವನ್ನು ಉದ್ದೇಶಿಸಿ. ನರೇಂದ್ರ ಮೋದಿಯವರು ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂದ ತಕ್ಷಣ ಬಹಳಷ್ಟು ಜನರಿಗೆ ಕಂಪನ ಉಂಟಾಗ್ಲಿಕ್ಕೆ ಶುರುವಾಗತ್ತೆ. ಯಾವ ವಿಷಯವನ್ನು ಹೇಳಬಹುದು, ಯಾವ ರೀತಿಯದಾದಂಥ ಹೊಸ ಆಯಾಮ ತೆರೆಯಬಹುದು ಈ ದೇಶದಲ್ಲಿ ಅನ್ನುವಂಥ ಒಂದು ಕಡೆ ಜಿಜ್ಞಾಸೆ, ಮತ್ತೊಂದು ಕಡೆ ಆತಂಕ, ಇನ್ನೊಂದು ಕಡೆ ಕುತೂಹಲ. ಆದರೆ ಈ ಬಾರಿ ಅಂಥ ಯಾವ ವಿಶೇಷತೆಯನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಏಕೆಂದರೆ ಎಲ್ಲ ಜನರಿಗೆ ಗೊತ್ತಿತ್ತು ನಡೆದಂಥ OperationSindoor ಕುರಿತಾಗಿ. ಇಲ್ಲಿಯವರೆಗೂ ಚಕಾರ ಶಬ್ದವನ್ನು ಮಾತನಾಡದೇ ಇದ್ದಂಥ ನರೇಂದ್ರ ಮೋದಿಯವರು ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದು ಯಾವ ಗಳಿಗೆಯಲ್ಲಿ ಮಾತನಾಡ್ತಾ ಇದ್ದಾರೆ? ಯಾವ ಗಳಿಗೆಯಲ್ಲಿ ನಮ್ಮ ಮೂರೂ ಸೇನೆಗಳು ಆತ್ಮವಿಶ್ವಾಸದಿಂದ ಇನ್ನಿಲ್ಲದ ಹಾಗೆ ಉಮೇದಿನಿಂದ ಯುದ್ಧೋನ್ಮಾದದಲ್ಲಿ ಇಡೀ ದೇಶವನ್ನು ಹುರಿದುಂಬಿಸಿದವೋ, ಯಾವ ಮೂರೂ ಸೇನೆಗಳು ಸ್ವತಃ ಪಾಕಿಸ್ತಾನದ ಒಳಗಡೆ ನುಗ್ಗಿ ಶತ್ರುಗಳ ಸಂಹಾರವನ್ನು ಮಾಡಿದವೋ, ಯಾವ ಮೂರೂ ಸೈನ್ಯಗಳು ಜಗತ್ತು ನಿರೀಕ್ಷೆಯೇ ಮಾಡಲಾರದ ರೀತಿಯ ಕಾರ್ಯಾಚರಣೆಯನ್ನು ಮಾಡಿದವೋ, ಅದರ ಮುಗಿದ ಅಧ್ಯಾಯದ ಸಂದರ್ಭದಲ್ಲಿ ಅವರ ಭಾಷಣ. ಸ್ಪಷ್ಟವಾದಂಥ ಮಾತು, ದಿಟ್ಟವಾದಂಥ ಮಾತು, ಏನನ್ನ ಹೇಳಬೇಕೋ ಅದನ್ನು ಕ್ಲುಪ್ತವಾಗಿ ಹೇಳಿದ್ದು ನರೇಂದ್ರ ಮೋದಿ ಅವರು. ಸುದೀರ್ಘವಾಗಿ ಮಾತಾಡಲಿಲ್ಲ. ಬರೋಬ್ಬರಿ ಸೋಮವಾರ ದಿವಸ ರಾತ್ರಿ ನಿನ್ನೆ ಎಂಟು ಗಂಟೆಗೆ ಪ್ರಾರಂಭ ಆಗತ್ತೆ, ಎಂಟು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಗಿಯತ್ತೆ. ಪ್ರಾರಂಭದಲ್ಲಿ ನಡೆದಂಥ ಪಹಲ್ಗಾಮ್ ದುರಂತದ ಬಗ್ಗೆ ಹೇಳ್ತಾರೆ, ಅಮಾಯಕರ ಸಾವಾಗಿರೋ ಬಗ್ಗೆ ನೋವನ್ನು ವ್ಯಕ್ತಪಡಿಸ್ತಾರೆ. ಅದಾದ ಮೇಲೆ ಶುರುವಾಗತ್ತೆ ಅವರ ನಿಜವಾದಂಥ ಕುದಿತಾ ಇರುವ ರಕ್ತದಿಂದ ಹೊರಬರುವಂಥ ಮಾತುಗಳು. ಅವರ ಮಾತಿನ ಸಾರಾಂಶವನ್ನು ಮಾತ್ರ ಹೇಳ್ಬಿಡ್ತೇನೆ ನಾನು. ಎರಡು ವಿಷಯವನ್ನು ಸ್ಪಷ್ಟಪಡಿಸ್ಬಿಟ್ರು ನರೇಂದ್ರ ಮೋದಿ ಅವರು. ಮೊದಲೇದು, ಇನ್ನು ಮುಂದೆ ನೀವು ಅಣುಬಾಂಬಿನ ಧಮಕಿಯನ್ನು ಹಾಕುವ ಹಾಗಿಲ್ಲ. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮನ್ನು ಒಳಹೊಕ್ಕು ಹೊಡೆಯುವಷ್ಟು ನಮ್ಮ ಸೈನ್ಯ ಸದೃಢವಾಗಿದೆ ಮತ್ತು ಅದನ್ನು ನಾವು ಎದುರಿಸಲಿಕ್ಕೆ ಸಿದ್ಧರಿದ್ದೇವೆ.
ಎರಡನೇದೊಂದು ಮಾತು ಹೇಳಿದ್ರು, ಬಹಳ ಮುಖ್ಯವಾದಂಥ ಮಾತು. ಏನದು ಎರಡನೇ ಮಾತು ಏನಪ್ಪಾ ಅಂತಂದ್ರೆ, OperationSindoor ಕಾರ್ಯಾಚರಣೆ ಸ್ಥಗಿತಗೊಂಡಿದೆ ವಿನಃ ಮುಗಿದಿಲ್ಲ. ಎಲ್ಲರೂ ಏನು ಅನ್ಕೊಂಡ್ಬಿಟ್ರು, ಆ ಕಡೆಯಿಂದ ಸೀಸ್ ಫೈರ್ ಅಂತ ಹೇಳಿದ ಮೇಲೆ ಉಲ್ಲಂಘನೆ ಮಾಡದೆ ಹೋದರೆ ಇದ್ರ ಕಾರ್ಯಚಟುವಟಿಕೆ ಮುಗಿದೋಯ್ತು ಅಂತ. ರಕ್ತ ಬೀಜಾಸುರರ ದಮನ ಮಾಡಲಿಕ್ಕೆ ತೊಟ್ಟಂಥ ಯಜ್ಞ ನರೇಂದ್ರ ಮೋದಿ ಅವರದು. ಕಣಕಣದಲ್ಲಿಯೂ ರಾಕ್ಷಸರು ಹೊರಹೊಮ್ಮುವಂಥ ರಾಷ್ಟ್ರದ ಮೇಲೆ ದಾಳಿಯನ್ನು ಮಾಡ್ತಾ ಇರುವಂಥ ಸಂದರ್ಭ. ತಾರ್ಕಿಕ ಅಂತ್ಯ ದೊರೆಯಲಾರದೆ ಒಂಬತ್ತು ಅಡ್ಡೆಯನ್ನು ಮುಗಿಸಿದ ತಕ್ಷಣ ನಮ್ಮ ಇಡೀ ಕಾರ್ಯಾಚರಣೆ ಮುಗಿಯಿತು ಅಂತ ಏನಾದರೂ ಹೇಳಿದರೆ ಅದು ಆತ್ಮಸಾಕ್ಷಿಗೆ ವಿರುದ್ಧವಾದಂಥ ಮಾತು ಮತ್ತು ನಮಗೆ ಹೇಳುವಂಥ ಸುಳ್ಳಾಗಿಬಿಡತ್ತೆ. ನರೇಂದ್ರ ಮೋದಿ ಅಂಥ ಕೆಲಸ ಜೀವನದಲ್ಲಿ ಮಾಡೋದಿಲ್ಲ. ಅವ್ರು ಹೇಳ್ತಾರೆ, OperationSindoor ಮುಗಿದಿಲ್ಲ. ಆಮೇಲೆ ಅವರು ಯಾವಾಗಲೂ ಯುದ್ಧದ ವಿರುದ್ಧವಾಗಿ ಮಾತನಾಡಿದಂಥ ಮನುಷ್ಯ. ರಷ್ಯಾಗೆ ಹೋಗಿ ಮಾತಾಡಿದ್ರು, ಉಕ್ರೇನ್ ಹೋಗಿ ಮಾತಾಡಿದ್ರು, ಇದು ಯುದ್ಧದ ಸಮಯವಲ್ಲ, ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ ಮನುಷ್ಯ. ಅಂಥವರ ಯುದ್ಧವನ್ನು ಪ್ರತಿಪಾದಿಸಿ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಎಷ್ಟು ಚೆನ್ನಾಗಿ ಅವರು ಅರ್ಥವತ್ತಾಗಿ ಅದರ ಸ್ಪಷ್ಟೀಕರಣ ಕೊಟ್ರಂದ್ರೆ, ಈ ಯುಗ ಯುದ್ಧ ಮಾಡುವ ಯುಗ ಅಲ್ಲ, ಅದನ್ನು ಒಪ್ತೀನಿ. ಆದರೆ ಅದರ ಜೊತೆಗೆ ಈ ಯುಗ ಭಯೋತ್ಪಾದನೆಯನ್ನು ಸಹಿಸುವಂಥ ಯುಗವೂ ಅಲ್ಲ. ಎಂಥ ಅದ್ಭುತವಾದ ಮಾತು ನೋಡಿ. ಅಂದರೆ ನಾವು ಯುದ್ಧವನ್ನು ಬಯಸುವುದಿಲ್ಲ ಅಂದ ತಕ್ಷಣ ನಮ್ಮನ್ನು ಯಾರು ಬೇಕೋ ಅವರು take it for a granted, take him for granted ಅನ್ನೋ ಹಾಗೆ ನಮ್ಮ ಮೇಲೆ ಸಂಹಾರ ಮಾಡುವಂಥ, ನಮ್ಮ ಮೇಲೆ ದುಷ್ಟತನವನ್ನು ಮೆರೆಯುವಂಥ ಕಾರ್ಯಕ್ರಮವನ್ನು ಸಹಿಸಲಿಕ್ಕೆ ಈ ದೇಶ ಸಿದ್ಧವಿಲ್ಲ ಅಂತ. ಭಾಳ ಮುಖ್ಯವಾದ ಗಮನಿಸಬೇಕಾದಂಥ ವಿಚಾರ ಏನಂದರೆ, ಮಾತಾಡ್ತಾ ಇರೋದು ಒಂದು ದೇಶದ ಪ್ರಧಾನಮಂತ್ರಿ, ಅದು ಜಗತ್ತಿನ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಧಾನಮಂತ್ರಿ. ಆ ವ್ಯಕ್ತಿ ಯಾರ್ದಾದ್ರ ಮೇಲೆ ಆರೋಪ ಮಾಡಬೇಕು ಅಂದರೆ ಸಾವಿರ ಸಲ ಆಲೋಚನೆ ಮಾಡಬೇಕು. ಈ ದೇಶದಲ್ಲಿ ಇದ್ದಂಥ ವ್ಯವಸ್ಥೆ ಹೇಗೆ ಅಂದರೆ, ಈ ದೇಶದ ರಾಷ್ಟ್ರಪತಿ, ಈ ದೇಶದ ಪ್ರಧಾನಿ ಭಾಷಣ ಮಾಡುವಾಗ ಬರೆದುಕೊಟ್ಟಂಥ ಸ್ಕ್ರಿಪ್ಟನ್ನು ಓದುವುದನ್ನೇ ಭಾಷಣ ಅಂತ ಪರಿಭಾವಿಸಲಾಗ್ತಾ ಇತ್ತು. ಅದು ಕೂಡ ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು ಸಂದರ್ಭೋಚಿತವಾಗಿ ಆವಾಗ ಮಾತ್ರ ಮಾತಾಡೋದು. ಉಳಿದ ಯಾವ ವಿದ್ಯಮಾನ ವಿದ್ಯಮಾನದ ಬಗ್ಗೆಯೂ ಅವರು ಸಂವೇದನಾಶೀಲತೆಯನ್ನು ಮೆರೆಯುವ ಹಾಗಿಲ್ಲ, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಹಾಗಿಲ್ಲ. ಆ ಗಳಿಗೆಗಾಗಿಯೇ ಮತ್ತೆ ಕಾಯಬೇಕಾಗಿತ್ತು. ಆದರೆ ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕಕ್ಕೆ ಪ್ರಧಾನಮಂತ್ರಿ ಆದ ತಕ್ಷಣ ಮೊದಲೇದು ಈ ವ್ಯವಸ್ಥೆಯನ್ನು ಬ್ರೇಕ್ ಮಾಡಿದರು. ಬ್ರೇಕ್ ಮಾಡಿ ತಮ್ಮ ನಿಲುವು ಏನಿದೆ, ಈ ದೇಶದ ನಿಲುವು ಏನಿದೆ ಅನ್ನೋ ಜಗತ್ತಿಗೆ ಸಾರಲಿಕ್ಕೆ ಶುರು ಮಾಡಿದರು. ಇವತ್ತು ಮಾಡಿರೋ ಭಾರತ ಭಾಷಣ ಕೂಡ ಅಷ್ಟೇ. ಅವರು ಮಾತನಾಡಿದ್ದು ದೇಶದ ಜನತೆಯನ್ನು ಉದ್ದೇಶಿಸಿ ಮಾತ್ರ ಅಲ್ಲ, ಇದು ಪಾಕಿಸ್ತಾನವನ್ನು ಉದ್ದೇಶಿಸಿ ಮಾತನಾಡಿದ್ದು ಮತ್ತು ಜಗತ್ತಿನ ಇತರ ರಾಷ್ಟ್ರಗಳನ್ನು ಉದ್ದೇಶಿಸಿ ಮಾತಾಡಿದ್ದು. ಎಂಥ ಅದ್ಭುತ ನೋಡ್ರಿ. ಬಹಳ ಚೆನ್ನಾಗಿ ಹೇಳಿದರು ನರೇಂದ್ರ ಮೋದಿ ಅವರು. ಒಂದು ಮಾತನ್ನು ಹೇಳ್ತಾರೆ, ಏನಂದ್ರೆ ನೀರು ಹಾಗೂ ರಕ್ತ ಒಟ್ಟೊಟ್ಟಿಗೆ ಹರಿಯಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ನೀವು ಭಯ ಭಯೋತ್ಪಾದನೆಯ ಮೂಲಕ ರಕ್ತಪಾತ ಮಾಡ್ತಾ ಇದ್ದಾಗ ನಿಮ್ಮ ನೀರನ್ನು ಹರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲಿಗೆ ಸಿಂಧೂ ಜಲ ಒಪ್ಪಂದ ಏನಿದೆ, ಸಿಂಧೂ ಜಲ ಒಪ್ಪಂದ, ಅದು ಸ್ಥಗಿತಗೊಂಡದ್ದು ಹಾಗೆಯೇ ಮುಂದುವರಿಯುತ್ತೆ ವಿನಃ ಸೀಸ್ ಫೈರ್ ಆದ ತಕ್ಷಣ ಅವ್ರಿಗೆ ಮತ್ತೆ ಯಥಾ ಪ್ರಕಾರ ಮೊದಲಿನ ಎಲ್ಲ ಕಾರ್ಯಕ್ರಮಗಳು ಯಥಾ ಪ್ರಕಾರ ನಡೀತವೆ ಅಂತ ಯಾರಾದರೂ ನಿರೀಕ್ಷೆ ಮಾಡಿದರೆ ಅದು ತಪ್ಪು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಎರಡನೇದ್ದು, ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ನಮ್ಮದೇನಾದರೂ ಮಾತುಕತೆ ಅನ್ನುವುದಿದ್ದರೆ ಅದು ಕೇವಲ ಮತ್ತು ಕೇವಲ ಭಯೋತ್ಪಾದನೆಯ ನಿಗ್ರಹದ ಕುರಿತು. ನಮ್ಮ ಜೊತೆ ಪಾಕಿಸ್ತಾನದ ಮಾತುಕತೆ ಏನಾದರೂ ಇದ್ರೆ ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರದ ನಮ್ಮ ತೆಗೆದುಕೊಳ್ಳುವ ಕುರಿತ, ವಶಪಡಿಸಿಕೊಳ್ಳುವ ಕುರಿತಾದಂಥ ಮಾತುಕತೆ ಮಾತ್ರ ಇರುತ್ತೆ ವಿನಾ ಬೇರೆ ಯಾವ ವಿಷಯಕ್ಕೂ ಮಾತುಕತೆ ನಡೆಯೋದಿಲ್ಲ ಅಂತ. ಮಾತು ಹಾಗೂ ಟ್ರೇಡು ಎರಡು ಒಟ್ಟಿಗೆ ನಡೆಯೋದಿಲ್ಲ. ಮಾತು ಹಾಗೂ ಸಂಧಾನ ಇಲ್ಲವೇ ಇಲ್ಲ. ಮಾತು ಹಾಗೂ ಭಯೋತ್ಪಾದನೆ ಒಟ್ಟಿಗೆ ನಡೆಯೋದಿಲ್ಲ. ಇದನ್ನು ನರೇಂದ್ರ ಮೋದಿಯವರು ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಒಂದು ಭಾಷಣ ಮಾಡುವಾಗ ಎಷ್ಟರ ಮಟ್ಟಿಗೆ ಅವರು ತಯಾರಿ ಮಾಡಿಕೊಂಡು ಯಾವ್ಯಾವ ರೀತಿ ಸಂದೇಶ ಕೊಡಬೇಕು ಅಂತ ಆಲೋಚನೆ ಮಾಡಿದ್ರು. ನನಗದು ಭಾಳ ಅಗಾಧವಾದದ್ದು ಅಂತ ಅನಿಸಿದ್ದು. ಏಕೆಂದರೆ ಒಬ್ಬ ಪ್ರಧಾನಮಂತ್ರಿಗೆ ಅಂಥದ್ದೊಂದು ದೂರದರ್ಶಿತ್ವ ಇರಬೇಕು, ಅಂಥದ್ದೊಂದು ಸಂಕಲ್ಪ ಇರಬೇಕು, ಮತ್ತು ಆತ ತಾನು ಆಡುವ ಮಾತನ್ನು ಅದು ಮಾತಿಗೆ ಉತ್ತರದಾಯಿಯಾಗಿರಬೇಕು, ಆನ್ಸರೇಬಲ್ ಆಗಿರಬೇಕು. ಒಂದು ದೇಶದ ಹೆಸರು ಹೇಳ್ಬೇಕಾದ್ರೆ ಒಂದು ನೂರು ಸಲ ಪ್ರಧಾನಮಂತ್ರಿಗಳು ಆಲೋಚನೆ ಮಾಡ್ತಾರೆ. ಆದರೆ ನರೇಂದ್ರ ಮೋದಿಯವರು ಮಾತು ಮಾತಿಗೂ ಮಾತು ಮಾತಿಗೂ ಪಾಕಿಸ್ತಾನವನ್ನು ಯಾವ ರೀತಿ ಜರೆದ್ರು ಅಂದರೆ ಅದರ ಪ್ರಧಾನಮಂತ್ರಿ ಆ ಕ್ಷಣದಲ್ಲಿಯೇ ನೇಣು ಹಾಕೋಬೇಕು, ಇಲ್ಲ ಆತ ಪದಚ್ಯುತನಾಗಬೇಕು ಅಥವಾ ರಾಜೀನಾಮೆ ಕೊಡಬೇಕು. ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಮ್ ಇದೆ ಪಾಕಿಸ್ತಾನದಲ್ಲಿ ಅಂತ ಹೇಳ್ತಾರೆ ಭಾರತದ ಪ್ರಧಾನಮಂತ್ರಿ. ಅವ್ರು ಯಾವುದೋ ರಾಜಕೀಯ ಭಾಷಣದಲ್ಲಿ ಮಾತಾಡಿದ್ದಲ್ಲ, ಅವರು ಮಾತನಾಡಿದ್ದು ದೇಶವನ್ನು ಉದ್ದೇಶಿಸಿ ಮಾಡಿದಂಥ ವಿಶೇಷವಾದ ಭಾಷಣ. ಸಾರ್ವಜನಿಕ ಭಾಷಣದಲ್ಲಿ, ರಾಜಕೀಯ ಭಾಷಣದಲ್ಲಿ ಆರೋಪ ಪ್ರತ್ಯಾರೋಪಗಳು ಸ್ವಾಭಾವಿಕ, ಅದನ್ನು ಬಹಳ ಗಂಭೀರವಾಗಿ ಯಾರೂ ಪರಿಗಣಿಸುವುದಿಲ್ಲ. ಆದರೆ ಇಡೀ ಜ ಜಗತ್ತು ಕಾದು ಕುಳಿತ ಸಂದರ್ಭದಲ್ಲಿ ಒಂದು ದೇಶವನ್ನು ಈ ರೀತಿ ಅದಕ್ಕೆ ಟಾರ್ಗೆಟ್ ಮಾಡಿ ಆರೋಪ ಮಾಡೋದಿದೆಯಲ್ಲ, ಅದಕ್ಕೆ ತಾಕತ್ತು ಬೇಕು. ಎರಡನೇದಾಗಿ ಇನ್ನೊಂದು ಮಾತನ್ನು ಹೇಳಿದರು ಅವರು, ನಾವು ಅವರ ಮೇಲೆ ಆರು ಮತ್ತು ಏಳರ ಮಧ್ಯರಾತ್ರಿಯಲ್ಲಿ ಕಾರ್ಯಾಚರಣೆ ಮಾಡಿದ್ವಿ. ಇದನ್ನ ಪಾಕಿಸ್ತಾನ ಸಪೋರ್ಟ್ ಮಾಡಬೇಕಾಗಿತ್ತು. ನನ್ನ ರಾಷ್ಟ್ರದಲ್ಲಿ ಈ ರೀತಿಯ ಭಯೋತ್ಪಾದನೆಯ ದೊಡ್ಡ ಅಡ್ಡೆಗಳಿದಾವೆ ಅಂತ ನಮಗೂ ಗೊತ್ತಾಗಲಿಲ್ಲ, ನೀವು ಕಂಡು ಹಿಡಿದು ಮಾಡಿದ್ದೀರಿ, ನಿಮ್ಮ ಜೊತೆ ನಾವು ಸೇರ್ಕೋತೀವಿ, ಒಟ್ಟಿಗೆ ಅಭಿಯಾನ ಮಾಡೋಣ, ಎಲ್ಲರನ್ನೂ ಎತ್ತಂಗಡಿ ಮಾಡೋಣ ಅಂತ ಹೇಳಬೇಕಾಗಿತ್ತು. ಆದರೆ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ಪ್ರತೀಕಾರ ತೆಗೆದುಕೊಳ್ಳುವಂಥ ಕೆಲಸವನ್ನು ಶುರು ಮಾಡಿತು. ಅಂದರೆ ನಮ್ಮ ಉಗ್ರರನ್ನು ನೀವು ಹೊಡೆದದ್ದೇ ತಪ್ಪು ಅನ್ನುವ ರೀತಿ ಪಾಕಿಸ್ತಾನದ ನಡೆ ಇತ್ತು. ಅದಾದದ್ದರಿಂದ ನಾವು ನಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕಾಗಿತ್ತು. ಈಗ ನಮ್ಮ ಕಾರ್ಯಾಚರಣೆ ಇದೆಯಲ್ಲ, ಭಯೋತ್ಪಾದಕರ ಮೇಲೆ ಮತ್ತು ಸೇನಾ ನೆಲೆಗಳ ಮೇಲೆ, ಇದು ಬಹಳ ಮುಖ್ಯವಾದದ್ದು, ಗಮನಿಸ್ಬೇಕು ನೀವು ಸೂಕ್ಷ್ಮತೆ ನೋಡಿ. ಭಯೋತ್ಪಾದನೆ ವಿರುದ್ಧ ಮಾತ್ರ ನಮ್ಮ ಹೋರಾಟ ಅಲ್ಲ, ಭಯೋತ್ಪಾದನೆ ಹಾಗೂ ಸೇನಾ ನೆಲೆಗಳ ಮೇಲೆ ನಾವು ಯಾವಾಗ ಬೇಕಾದರೂ ಮತ್ತೆ ಮುಗಿ ಬೀಳಬಹುದು. ನಮ್ಮ ವಿರುದ್ಧವಾದಂಥ ಯಾವುದೇ ಒಂದು ಭಯೋತ್ಪಾದಕ ಚಟುವಟಿಕೆ ನಡೆದ ಸಂದರ್ಭದಲ್ಲಿ ನಮ್ಮ OperationSindoor ಸನ್ನದ್ಧವಾಗಿ ನಿಂತಿದೆ, ಯಾವ ಕ್ಷಣದಲ್ಲಿ ಬೇಕಾದರೂ ಎಗರಿ ಬೀಳಬಹುದು ನಾವು. ಆಮೇಲೆ ನಮ್ಮ ಸೇನಾ ಸಾಹಸದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದರು. ಜೊತೆಗೆ ನಮ್ಮ ಬ್ರಹ್ಮೋಸು ಮತ್ತು ಇತರ ಕ್ಷಿಮ ಕ್ಷಿಪಣಿಗಳಿದಾವಲ್ಲ, ಇಂಡಿಜಿನಸ್ ಕ್ಷಿಪಣಿಗಳು ಯಾವುದು ಭಾರತದಲ್ಲೇ ತಯಾರಾಗಿದೆಯೋ ಅದರ ಬಗ್ಗೆ ತುಂಬ ಚೆನ್ನಾಗಿ ಶ್ಲಾಘಿಸ್ತಾರೆ ಅವರು. ಅವ್ರು ಹೇಳಿದರು, ಜಗತ್ತಿನ ಎಲ್ಲ ರಾಷ್ಟ್ರಗಳು ಇನ್ನು ಮುಂದೆ ಯುದ್ಧ ಶಸ್ತ್ರಾಸ್ತ್ರಗಳಿಗೆ ಭಾರತದ ಮುಂದೆ ಬರಬೇಕು, ಆ ರೀತಿ ಕಾರ್ಯಾಚರಣೆಯನ್ನು ಮಾಡಿ ತೋರಿಸಿದ್ದೇವೆ ಮತ್ತು ಅಷ್ಟು ಸಾಮರ್ಥ್ಯವನ್ನು, ಕ್ಷಮತ್ವವನ್ನು ಹೊಂದಿರುವಂಥ ಯುದ್ಧ ಪರಿಕರಗಳನ್ನು ನಮ್ಮಲ್ಲಿ ಉತ್ಪಾದನೆ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಜಗತ್ತಿನವರು ನಮ್ಮ ಹತ್ರ ಬೇಡಿಕೆಯನ್ನು ಇಡಬೇಕು. ಯಾವ ಹಿನ್ನೆಲೆಯಲ್ಲಿ ಹೇಳಿದರು? ಯಾವ ಭಾರತ ದೇಶ ರಷ್ಯಾದಲ್ಲಿ, ಫ್ರಾನ್ಸ್ನಲ್ಲಿ, ಅಮೇರಿಕಾದಲ್ಲಿ ಬೇರೆ ಬೇರೆ ಕಡೆ ತರಿಸ್ತಾ ಇದ್ರಲ್ಲ, ಅದಕ್ಕೆ ಪೂರ್ಣ ವಿರಾಮ ಹಾಡುವಂಥ ಸಂದರ್ಭ ಬಂದಿದೆ ಅನ್ನುವ ರೀತಿಯಲ್ಲಿ ಹೇಳಿದ ಮಾತಿದು. ನಾನು ಜಗತ್ತನ್ನು ಉದ್ದೇಶಿಸಿ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಇದೇ ಕಾರಣಕ್ಕೆ ಇಡೀ ಜಗತ್ತಿನ ಎಲ್ಲ ನಾಯಕರು ಈ ಭಾಷಣವನ್ನು ಕೇಳಿಸ್ಕೊಂಡಿರ್ತಾರೆ, ದುಭಾಷೆಗಳ ಕಡೆ ಇದರ ಅರ್ಥವನ್ನು ಕೇಳ್ಕೊಂಡಿರ್ತಾರೆ. ಏಕೆಂದರೆ ಭಾರತದ ಧ್ವನಿ ಇದೆಯಲ್ಲ, ಆ ಧ್ವನಿ ಜಗತ್ತಿನ ನಡೆಯನ್ನು ಬದಲಿಸುವಂಥ ತಾಕತ್ತನ್ನು ಹೊಂದಿದೆ. ನರೇಂದ್ರ ಮೋದಿ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಅದ್ಭುತವಾದಂಥ ವಿಚಾರ ಹೇಳಿದರು. ಅದೇನಪ್ಪ ಅಂದರೆ, ಯಾವ ಕುಂಕುಮವನ್ನು ಅಳಿಸಿದರಲ್ಲ ಅವರನ್ನು ಸಂಪೂರ್ಣವಾಗಿ ತೊಡೆಯುವವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಸೀಸ್ ಫೈರ್ ಸೀಸ್ ಫೈರ್ ಅಂದ ತಕ್ಷಣ ಮುಗಿದೋಯ್ತಿದ್ದು, ಇನ್ನು ಮುಂದೆ ಮಾಡೋದಿಲ್ಲ, ಏನೋ ನಾಲ್ಕು ದಿವಸ ದುಸ್ಸಾಹಸ ಅನ್ನುವ ರೀತಿಯಲ್ಲಿ ಮಾಡ್ತಾ ಇರ್ತಾರೆ, ಆಮೇಲೆ ಮಾಡೋದಿಲ್ಲ ಅನ್ನುವ ರೀತಿಯಲ್ಲಿ ಎಲ್ಲರೂ ಆಲೋಚನೆ ಇತ್ತು. ಯಾವುದೋ ಕಮಾಂಡರ್ ಪ್ರೆಸ್ ಮೀಟ್ ಮಾಡಿದಾಗಲೂ ಇನ್ನು ಮುಂದಿನ ನಡೆ ಹೇಗಿರುತ್ತೆ ಅನ್ನೋದು ಗೊತ್ತಿರಲಿಲ್ಲ ಮತ್ತು ಪಾಕಿಸ್ತಾನದ ಪ್ರತಿಕ್ರಿಯೆ ಬಗ್ಗೆಯೂ ಯಾರಿಗೂ ಖಚಿತವಾದಂಥ ಮಾಹಿತಿ ಇರಲಿಲ್ಲ. ಆ ಕಾಲಘಟ್ಟದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದಂಥ ಭಾಷಣ. ಒಟ್ಟಿನಲ್ಲಿ ಇಡೀ ಭಾಷಣದ ತಾತ್ಪರ್ಯ ಏನಪ್ಪ ಅಂತಂದರೆ, ಭಾರತ ಇನ್ನು ಮುಂದೆ ಉಗ್ರ ಚಟುವಟಿಕೆಗೆ ಶೂನ್ಯ ಸಹಿಷ್ಣುತೆಯನ್ನು ಹೊಂದಿದೆ. ಒಂದೇ ಒಂದು ಸಣ್ಣ ಕದಲಿಕೆಯಾದರೂ ಕೂಡ ಭಾರತ ಅದನ್ನು ಸಹಿಸೋದಿಲ್ಲ. ಯಾವ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಎರಡನ್ನ ಮಾಡಿ ಪ್ರತೀಕಾರ ಅಂದರೆ ಏನು ಅಂತ ತೋರಿಸಿದೆಯೋ ಅದರ ಎಲ್ಲೆಯನ್ನು ಮೀರಿ ಈ ಆಪರೇಷನ್ ಸಿಂಧೂರನ್ನು ಮಾಡಲಾಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಸಾಕ್ಷಿಗಳು ನಮ್ಮ ಕಣ್ಣೆದುರಿಗೆ ಇದ್ದಾವೆ. ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ, ನಾವು ಹೆಮ್ಮೆ ಪಡಬೇಕಾದಂಥ ಪ್ರಧಾನಮಂತ್ರಿ ಅಂತ ಪದೇ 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 ಸಾಬೀತು ಮಾಡ್ತಾ ಇದ್ದಾರಲ್ಲ. ಈ ಕಾಲಘಟ್ಟದಲ್ಲಿ ನಾವು ಇದೀವಲ್ಲ, ಅದಕ್ಕಿಂತ ಸಾರ್ಥಕ್ಯ ಇನ್ನೇನಿದೆ? ಜೈ ಹಿಂದ್.